ಜಾತ್ರಾ ಮಹೋತ್ಸವದ ಹುಂಡಿ ಎಣಿಕೆ ಕಾರ್ಯ ಮುಕ್ತಾಯಗೊಂಡಿದ್ದು, ನಿನ್ನೆಯವರೆಗೆ ಟಿಕೆಟ್ ಮತ್ತು ವಿವಿಧ ಮೂಲಗಳಿಂದ 21,91,75,052 ರೂಪಾಯಿ ಆದಾಯ ಬಂದಿತ್ತು. 21,91,75,052 ರೂಪಾಯಿ ಆದಾಯ ಬಂದಿತ್ತು. ಈ ದಿನ ಹುಂಡಿ ಎಣಿಕೆ ಕಾರ್ಯ ಮುಕ್ತಾಯಗೊಂಡಿದ್ದು, 3,68,12,275 ರೂಪಾಯಿ ಆದಾಯ ಬಂದಿದೆ. ಒಟ್ಟು ಈ ಬಾರಿ ದೇವಾಲಯಕ್ಕೆ 25,59,87,327 ರೂಪಾಯಿ ಆದಾಯ ಸಂದಾಯವಾಗಿದೆ. ಜೊತೆಗೆ ಚಿನ್ನ 75 ಗ್ರಾಮ್ ಮತ್ತು ಬೆಳ್ಳಿ 1 kg 58 gram ಸಂದಾಯವಾಗಿದೆ. Thank you.
Sir, ಒಟ್ಟು ಎಷ್ಟು ಸಿಬ್ಬಂದಿ ಭಾಗವಹಿಸಿದ್ರು ಬೆಳಗ್ಗೆ?
ಈ ದಿನ ಹುಂಡಿ ಎಣಿಕೆಗಾಗಿ 300 ಜನ ಸಿಬ್ಬಂದಿಗಳು ಭಾಗವಹಿಸಿದ್ರು ಮತ್ತು 50 ಜನ ಬ್ಯಾಂಕ್ ಸಿಬ್ಬಂದಿಗಳು ಭಾಗವಹಿಸಿದ್ರು. ಹುಂಡಿ ಎಣಿಕೆ ಕಾರ್ಯವನ್ನು ಕ್ಲಿಯರ್ ಮಾಡಲಾಗಿದೆ.
ಸರ್, ಎಷ್ಟು ಹುಂಡಿಗಳು ಇಟ್ಟಿದ್ರು?
ಒಟ್ಟು 14 ಹುಂಡಿಗಳನ್ನ ಇಡಲಾಗಿತ್ತು. ಎಕ್ಸ್ಟ್ರಾ ಇನ್ಕ್ಲೂಡಿಂಗ್ ಈ ಹುಂಡಿ ಆದಾಯ ನಿನ್ನೆವರೆಗೆ ಸೇರಿಕೊಂಡಿತ್ತು. ಈವರೆಗೆ ಫಿಸಿಕಲ್ ಹುಂಡಿಯಾಗಿ 14 ಹುಂಡಿ ಇತ್ತು. 14 ಹುಂಡಿ ಕೂಡ ಎಣಿಕೆ ಮಾಡಲಾಗಿದೆ. ಜೊತೆಗೆ ಸಿದ್ದೇಶ್ವರ ಟೆಂಪಲ್ದು 15,71,000 ಆದಾಯ ಬಂದಿದೆ. ಇದು ಅಡಿಷನಲ್, ಅದು ಸಪರೇಟ್ ಅಕೌಂಟು, ಹಾಗಾಗಿ ಅದಕ್ಕೆ ಎಕ್ಸ್ಟ್ರಾ 15,71,000 ಬಂದಿದೆ.
ಅದು ಸಪ್ರೇಟ್ ಅಕೌಂಟ್ ಸರ್.
Thank you.
ಒಟ್ಟಾರೆ ಎಷ್ಟು
ನಮ್ಮ ಹಾಸನಾಂಬ ಟೆಂಪಲ್ಗೆ 25,59,87,327 ರೂಪಾಯಿ
ಇದುವರೆಗಿನ ಎಲ್ಲ ಇದನ್ನು
ಎಲ್ಲ ಮೂಲಗಳಿಂದ ಇಷ್ಟು ಆದಾಯ ಬಂದಿದೆ.
ಕಳೆದ ಬಾರಿ?
ಕಳೆದ ಬಾರಿ 12 ಕೋಟಿ 49 ಲಕ್ಷ ಆದಾಯ ಬಂದಿತ್ತು. ಈ ಬಾರಿ ಆಲ್ಮೋಸ್ಟ್ ಡಬಲ್ಗಿಂತ ಡಬಲ್ ಆದಾಯ ಬಂದಿದೆ.
ಈಗ ಭಕ್ತರ ಸಂಖ್ಯೆನ ಮತ್ತೆ ಏನಾದರೂ ಆ್ಯಡ್ ಮಾಡಿ?
ಇಲ್ಲ, ಆ್ಯಡ್ ಮಾಡಿಲ್ಲ. ನಾವೇನು ನಿನ್ನೆ ಸಂಜೆ, ಮೊನ್ನೆ ಸಂಜೆ 5 ಗಂಟೆವರೆಗಿತ್ತು, ಅದನ್ನು ಫೈನಲ್ ಮಾಡ್ಕೊಂಡಿದ್ದೀವಿ. 26,13,000 ಮೊನ್ನೆ ಸಚಿವರು ಏನು ಹೇಳಿದರು ಅದು ಕರೆಕ್ಟ್ ಇದೆ, ಅಷ್ಟಕ್ಕೆ ಕೊಟ್ಟಿದ್ದೀವಿ. ಹಣ ಡಬ್ಬಲ್ ಆಗ್ಲಿಕ್ಕೆ ಕಾರಣ ಮಾನ್ಯ ಉಸ್ತುವಾರಿ ಸಚಿವರು ಕೈಗೊಂಡಂತಹ ಶಿಸ್ತು. ಏನು ಸಿಬ್ಬಂದಿಗಳು ಅನಧಿಕೃತವಾಗಿ ಏನು ಒಳಗೆ ಬಿಡ್ತಾಯಿದ್ರು, ಮತ್ತು ನಾವು ಮೇಯ್ನ್ ರೋಡಲ್ಲಿ ಪ್ರೋಟೋಕಾಲ್ ಹೆಸರಲ್ಲಿ ಸಾವಿರಾರು ಜನನ ಬಿಡ್ತಾ ಇದ್ವಿ, ಶಿಷ್ಟಾಚಾರವನ್ನು ಲಿಮಿಟ್ ಮಾಡಿದ್ವಿ, ಮತ್ತು ಹೆಚ್ಚಿನ ಪ್ರಮಾಣದ ಪಾಸ್ಗಳನ್ನ ವಿತರಣೆ ಮಾಡ್ತಾಯಿದ್ವು. ಅದನ್ನೆಲ್ಲ ಕೂಡ ಲಿಮಿಟಾಗಿ ಜಾತ್ರೆ ಶಿಸ್ತು ಬಂದಿದ್ದರಿಂದ, ಧರ್ಮದರ್ಶನಕ್ಕೆ ಹೆಚ್ಚು ಆದ್ಯತೆ ನೀಡಿದ್ರಿಂದ ಆದಾಯ ಹೆಚ್ಚಿಗೆ ಬಂದಿದೆ. Thank you.